ಇಲ್ಲಿ ಒಂದು ಮಹತ್ವದ ಅಪ್ಡೇಟ್ ಬರ್ತಾ ಇದೆ. ಸೊ ನಿಮಗೆಲ್ಲ ಮಾಹಿತಿ ಇದೆ ಅನ್ಕೋತೀನಿ. ಈಗ ಲಾಸ್ಟ್ ಒಂದಷ್ಟು ಒಂದು ತಿಂಗಳಿಂದಲೂ ಕೂಡ ಈ ಸೆವೆನ್ ಪೇ ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ಹೆಂಗಾದರೂ ಮಾಡಿ ಇದನ್ನು ಸ್ಟೇಟಲ್ಲಿ ಎಕ್ಸಿಕ್ಯೂಟ್ ಮಾಡಲೇಬೇಕು, ಜಾರಿ ಆಗಲೇಬೇಕು ಅನ್ನೋದ್ರ ಸಂಬಂಧ ಸುಮಾರು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಏನು ಒಂದು ಈ ಕ್ಲಬ್ಬಲ್ಲಿದ್ದಾರೆ ಆ ಸರ್ಕಾರಿ ನೌಕರರು ಆಗ್ರಹವನ್ನು ಮಾಡ್ತಾ ಇದ್ದಾರೆ ಆ್ಯಂಡ್ ಜೊತೆಗೆ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಬಟ್ ಇವತ್ತಿನ ಒಂದು ನಿನ್ನೆ ಒಂದು ಅಪ್ಡೇಟ್ಸ್ ಏನಾಗಿದೆ, ಸಿ ಎಂ ಬಳಿ ನೇರವಾಗಿ ಸ್ವತಃ ಅವರೆಲ್ಲರೂ ಕೂಡ ಅವ್ರ ನಿಯೋಗ ಭೇಟಿಯಾಗಿತ್ತು. ಸೊ ಅಲ್ಲಿ ಏನೆಲ್ಲ ಅಂಶಗಳು ಚರ್ಚೆ ಆಗಿದೆ ಅದನ್ನು ನೋಡೋಣ ಈಗ ಒಂದು ಕಡೆಯಿಂದ. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಸೆವೆಂತ್ ಪೇ ಕಮಿಷನ್ ಜನವರಿ ಹದಿನೆಂಟರಂದು ಮಹತ್ವದ ಘೋಷಣೆ ಅಂತ ಇದೆ. ಅಂದರೆ ನಾಳೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಡಿಕ್ಲರೇಷನ್ ಬರ್ಬೋದು ಅಂತಕ್ಕಂಥದ್ದು ಒಂದು ಮಾಹಿತಿ ಇದು. ಇನ್ನು ಉಳಿದಂತೆ ಇದಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಚಾರಗಳಿದೆ ಇಲ್ಲಿ. ಕರ್ನಾಟಕದ ಸರ್ಕಾರಿ ನೌಕರರು ಸೆವೆಂತ್ ಪೇ ಕಮಿಷನ್ ಈ ಒಂದು ಆಯೋಗ ಏನಿದೆ ಈ ಒಂದು ವರದಿಯನ್ನು ಜಾರಿ ಮಾಡಲೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಬಟ್ ಏನಕ್ಕೆ ಅವರೆಲ್ಲ ಪಾಪ ಇಷ್ಟು ಹಲವಾರು ದಿನಗಳಿಂದ ಇದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡು ಹೋರಾಟಗಳನ್ನು ಮಾಡಿಕೊಂಡು ಒಂದು ಕಡೆ ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ಸ್ ಆಫೀಸರ್ಸನ್ನು ಭೇಟಿ ಮಾಡಿ, ಮಿನಿಸ್ಟರ್ಸನ್ನು ಭೇಟಿ ಮಾಡಿ, ಫೈನಲಿ ಸಿ ಎಮ್ಮನ್ನು ಭೇಟಿ ಮಾಡಿ ಇವೆಲ್ಲ ಯಾಕೆ ಮಾಡ್ತಾಯಿದ್ದಾರೆ ಅಂದರೆ, ಸೊ ವಿತಿನ್ ಫ್ಯೂ ಡೇಸ್ ಒಳಗಡೆ ಈಗ ಲೋಕಸಭೆ ಎಲೆಕ್ಷನ್ ಸ್ಟಾರ್ಟ್ ಆಗ್ತಾ ಇದೆ. ಇವರ ಒಂದು I think ಹತಾಶೆ ಏನಪ್ಪ ಅಂದರೆ, ಇನ್ ಇನ್ ಕೇಸ್ ಏನಾದರೂ ಈ ಒಂದು ಎಲೆಕ್ಷನ್ದು ಡೇಟ್ ಅನೌನ್ಸ್ ಆಗಿಬಿಟ್ರೆ ಇದು ಮತ್ತೆ ಹಂಗೆ ಡಿಲೇ ಆಗಿಬಿಡುತ್ತೆ, ಇನ್ನು ಯಾವಾಗ ಇದೆಲ್ಲ ಟೇಕ್ ಆಫ್ ಆಗುತ್ತೋ, ಇನ್ನು ಮತ್ತೆ ಹೋರಾಟ ಮಾಡಬೇಕು, ಪ್ರತಿಭಟನೆ ಮಾಡಬೇಕು, ಮತ್ತೆ ರಿಕ್ವೆಸ್ಟ್ ಮಾಡಬೇಕು, ಇವೆಲ್ಲ ಸಮಸ್ಯೆಗಳು ಎದುರಾಗುತ್ತೆ ಅಂತ ಅಂದ್ಕೊಂಡು ಈಗ ಲೋಕಸಭೆ ಚುನಾ ಚುನಾವಣೆಯ ದಿನಾಂಕ ಘೋಷಣೆ ಮಾಡಲಿಕ್ಕಿಂತ ಮುಂಚೆ ಏನು ಮಾಡಬೇಕು, ಗೌರ್ಮೆಂಟು ಈ ಕುರಿತು ಯಾವ್ದಾದ್ರು ಒಂದು ಪಾಸಿಟಿವ್ ರೆಸ್ಪಾನ್ಸನ್ನು ಮಾಡಲೇಬೇಕು ಅಂತ ಇಲ್ಲಿ ಆಗ್ರಹ ಮಾಡ್ತಾ ಇದ್ದಾರೆ. ಸೊ ಮಂಡೇ ಏನಾಗಿತ್ತು, ಸೋಮವಾರ ಹಾವೇರಿಯಲ್ಲಿ ಮಾತನಾಡಿದಂಥ ಸ್ವತಃ ಮುಖ್ಯಮಂತ್ರಿಗಳೇ ಮಾತನಾಡಬೇಕಾದ್ರೂ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಮಾರ್ಚ್ ಮೊದಲ ವಾರದೊಳಗೆ ಚುನಾವಣೆ ನೀತಿ ಸಂಹಿತೆ ಘೋಷಣೆಯಾಗುವುದರಿಂದ ಫೆಬ್ರವರಿ ತಿಂಗಳಲ್ಲಿಯೇ ಬಜೆಟ್ ಮಂಡಿಸಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ಈಗ ಕೋಡ್ ಆಫ್ ಕಂಡಕ್ಟು ಗ್ರ್ಯಾಂಟ್ ಅಂದರೆ ಜಾರಿಯಾಗಲಿಕ್ಕಿಂತ ಮುಂಚೆನೇ ಸೊ ಬಜೆಟನ್ನು ಅವರು ಘೋಷಣೆ ಡಿಕ್ಲರೇಷನ್ ಮಾಡ್ತಾರೆ. ಸೆವೆಂತ್ ಪೇ ಕಮಿಷನ್ ವೇತನ ಪರಿಷ್ಕರಣೆ ಬಗ್ಗೆ ಸಿ ಎಂ ಭರವಸೆ ಏನು ಅಂತ ಇದೆ ಈಗ. ಸೊ ಏನು ಹೇಳಿದ್ದಾರೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಒಂದು ಸಾಲು ಅಂತ ಏನಿದೆ ಇದು, ಬಜೆಟ್ನಲ್ಲಿಯೇ ಏಳನೇ ವೇತನ ಆಯೋಗದ ವರದಿ ಜಾರಿಗೊಳಿಸುವ ಕುರಿತು ಸರ್ಕಾರ ಘೋಷಣೆ ಮಾಡ್ತಕ್ಕಂಥ ನಿರೀಕ್ಷೆ ಇದೆ. ಹಾಗೆಯೇ ಬಜೆಟ್ ಪೂರ್ವ ಸಭೆಯಲ್ಲಿಯೂ ಕೂಡ ಬಜೆಟನ್ನು ಅವರು ಡಿಕ್ಲರೇಷನ್ ಮಾಡಲಿಕ್ಕಿಂತ ಮುಂಚೆ ಒಂದು ಸಭೆ ಅಂತ ಮಾಡ್ತಾರೆ. ಸೊ ಆ ಸಭೆಯಲ್ಲಿ ಈ ಕುರಿತು ಒತ್ತಾಯಿಸಲು ರಾಜ್ಯ ಸರ್ಕಾರಿ ನೌಕರರ ಸಂಘ ತೀರ್ಮಾನ ಮಾಡಿದೆ ಅಂತ ಇದೆ. ಸೆವೆಂತ್ ಪೇ ಕಮಿಷನ್ ಮತ್ತು ಡಿ ಕೆ she ಅವರು ಅವರು ಹೇಗೆ ಅಪೀಲ್ ಮಾಡ್ತಾರೆ ಅಥವಾ ಅವ್ರ ಮುಂದೆ ಏನೆಲ್ಲ ವಿಷಯಗಳಿದೆ ಅಂತ ಇಲ್ಲಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಡಿ ಕೆ ಸಿ ಇವ್ರ ಮುಂದೆ ಈಗ ಸರ್ಕಾರಿ ನೌಕರರ ಬೇಡಿಕೆ ಏನು ಅಂತ ಇದೆ. ಈಗ ಜನವರಿ ಹದಿನೆಂಟರಂದು ಘೋಷಣೆ ಮಾಡ್ತಕ್ಕಂಥ ಏನು ಒಂದು ಕರ್ನಾಟಕ ಸರ್ಕಾರ ಏಳನೇ ರಾಜ್ಯ ವೇತನ ಆಯೋಗದ ಅವಧಿಯನ್ನು ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರ ತನಕ ವಿಸ್ತರಣೆ ಮಾಡಿ ನವೆಂಬರ್ನಲ್ಲಿ ಆದೇಶವನ್ನು ಹೊರಡಿಸಿದೆ. ಅಂದರೆ ಇದು ಬಿಫೋರ್ that, ಇದು ಮುಂಚೆ ಆದೇಶವನ್ನು ಮಾಡಿದ್ದು ನೋಡಿ ಎಲ್ಲಿವರೆಗೆ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತಾರರ ತನಕ ಅದನ್ನು ಎಕ್ಸ್ಟೆಂಡ್ ಮಾಡಿ ನವೆಂಬರ್ನಲ್ಲಿ ಅದೊಂದು ಆದೇಶ ಹಾಕಿದರು. ಆದರೆ ಆ ವೇಳೆಗೆ ಲೋಕಸಭಾ ದಿನಾಂಕ ಚುನಾವಣೆ ಘೋಷಣೆಯಾಗಿ ನೀತಿ ಸಮಿತಿ ಜಾರಿಗೆ ಬರುವ ನಿರೀಕ್ಷೆ ಇದೆ ಅಂತಕ್ಕಂಥದ್ದು ಇವರ ಒಂದು ಇದು.
ಆ್ಯಕ್ಚುಲಿ ಇದು ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಆಗಬೇಕಿದ್ದು, ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿಬಿಟ್ಟಿದೆ. ಈಗ ಲೋಕಸಭೆ ಅಂದರೆ ಅಪ್ಕಮಿಂಗ್ ಡೇಸಲ್ಲಿ ಬರಬೇಕದು. ಆ್ಯಕ್ಚುಲಿ ಇದು ಇಪ್ಪತ್ತ್ನಾಲ್ಕು ಅಂತ ಆಗಬೇಕಿತ್ತು, ಒಂದಷ್ಟು ಮಿಸ್ಟೇಕ್ಸ್ ಇದೆ ಅಲ್ಲಿ. ಆದರೆ ಆ ವೇಳೆಗೆ ಲೋಕಸಭೆ ಚುನಾವಣೆ ದಿನಾಂಕ ಘೋಷಣೆಯಾಗಿ ನೀತಿ ಸಂಹಿತೆ ಜಾರಿ ಜಾರಿಗೆ ಬರುವ ನಿರೀಕ್ಷೆ ಇದೆ. ನೀವು ಆ ಟೈಮಲ್ಲೇ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ, ನೀವು ನೋಡಿದ್ರೆ ಆ ಡೇಟ್ವರೆಗೆ ಎಕ್ಸ್ಟೆಂಡ್ ಮಾಡಿದರೆ ನೀವು ಇದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಮಾಡ್ತೀವಿ ಅಂತ. ಹಾಗಾಗಿ ಬಿಫೋರ್ that, ಅದಕ್ಕಿಂತ ಮುಂಚೆ ಏನಾದರೂ ನಿರ್ಧಾರಕ್ಕೆ ಬರಬೇಕು ಅಂತಕ್ಕಂಥದ್ದು ಇವರ ಆಗ್ರಹ ಸರ್ಕಾರಿ ನೌಕರದ್ದು. ವೇತನ ಆಯೋಗದ ವರದಿಯನ್ನು ಜಾರಿಗೊಳಿಸಲಿಕ್ಕೆ ಒತ್ತಾಯಿಸುತ್ತಿರತಕ್ಕಂಥ ಸರ್ಕಾರಿ ನೌಕರರ ಬೇಡಿಕೆಯನ್ನು ಸರ್ಕಾರ ಗಂಭೀರವಾಗಿ ಕನ್ಸಿಡರ್ ಮಾಡಿದೆ. ಆದ್ದರಿಂದ ಈ ಕುರಿತಂತೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನಕ್ಕೆ ನಾವು ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಸರ್ಕಾರಕ್ಕೆ ಆರ್ಥಿಕ ತಜ್ಞರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಜನವರಿ ಹನ್ನೊಂದರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧ್ಯಕ್ಷತೆಯಲ್ಲಿ ಸಚಿವ ಸಂಪುಟ ನಿಗದಿಯಾಗಿತ್ತು. ಆದರೆ ಇಂದು ದೆಹಲಿಯಲ್ಲಿ ಏನಾಗಿತ್ತು, ಕಾಂಗ್ರೆಸ್ ಹೈಕಮಾಂಡ್ ಸಚಿವರ ಸಭೆ ಕರೆದ ಕಾರಣ ಜನವರಿ ಹದಿನೆಂಟರಂದು ಸಚಿವ ಸಂಪುಟ ಸಭೆ ನಿಗದಿಯಾಗಿದೆ. ಅಂದರೆ ನಾಳೆಗೆ ಸಚಿವ ಸಂಪುಟ ಸಭೆ ಇದೆ. ಅಂದರೆ ಯೂಶಲಿ ಈ ಸೆವೆಂತ್ ಪೇ ಕಮಿಷನ್ ಬಗ್ಗೆ ಮಾತಾಡಲಿಕ್ಕೇ ಆರ್ಥಿಕ ತಜ್ಞರನ್ನು ಅವ್ರು ಇನ್ವೈಟ್ ಮಾಡಿದರು. ಬಟ್ ಅದೇ ಡೇಟಲ್ಲಿ ದೆಹಲಿಯಲ್ಲಿ ಒಂದು ಕಾನ್ಫರೆನ್ಸ್ ಇದ್ದಿದ್ದರಿಂದ ಅವರು ಆ ಡೇಟಿಗೆ ಅಲ್ಲಿ ಹೋಗ್ತಾರೆ. ಮತ್ತು ಸಚಿವ ಸಂಪುಟದ ದಿನಾಂಕ ಏನಾಗುತ್ತೆ ಮತ್ತೊಂದಷ್ಟು ದಿನ ಅದು ಮುಂದೆ ಹೋಗುತ್ತೆ. ಸೊ ನಾಳೆಗೆ ಮತ್ತೆ ಈ ಒಂದು ಸಚಿವ ಸಂಪುಟ ಅಲ್ಲಿ ಒಂದಷ್ಟು ಮೀಟಿಂಗ್ಸ್ ಇದೆ, ಅಲ್ಲಿ ಏನು ಮಾಡ್ತಾರೆ. ಸೊ ಮೇಜರಾಗಿ ಈ ಸೆವೆಂತ್ ಪೇ ಕಮಿಷನ್ ಬಗ್ಗೆ ಚರ್ಚೆಗಳಂತೂ ಲಾಗಿ ಆಗುತ್ತೆ. ಸೊ ಹಾಗಾಗಿ ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರಿ ನೌಕರರ ಬೇಡಿಕೆ ಕುರಿತು ಚರ್ಚಿಸಿ ಅಂದೇ ಮಹತ್ವದ ಘೋಷಣೆಯನ್ನು ಮಾಡಲಾಗುತ್ತಿದೆ ಎಂಬ ಸುದ್ದಿಗಳು ಹಬ್ಬಿವೆ. ಇದು ಬರ್ತಾ ಇದೆ. ಸೊ ನಾಳೆನೇ ಮಾಡ್ತಕ್ಕಂಥ ಸಾಧ್ಯತೆಗಳು ಬಹುತೇಕ ಇದೆ ಅಂತ. ಆದರೆ ಯಾವ ವಿಚಾರ ಚರ್ಚೆಗೆ ಬರಲಿದೆ, it is very important. ಇದ್ರ ಮ ಇದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಈಗ ನಿಜವಾಗ್ಲೂ ಸಚಿವ ಸಂಪುಟ ಸಭೆಯಲ್ಲಿ ಸೆವೆಂತ್ ಪೇ ಕಮಿಷನ್ ವಿಚಾರನೆ ಮೇಜರಾಗಿ ತಗೊಳ್ತಾರೋ ಅಥವಾ ಏನು ಚರ್ಚೆ ಮಾಡ್ದೇ ಇರ್ತಾರೋ, ಇವೆಲ್ಲ ಗೊಂದಲದ ಗೂಡಾಗ್ಬಿಟ್ಟಿದೆ ಈಗ ಯಾವ್ದು ತೆಗೆದುಕೊಳ್ತಾರೆ ಅಂತ. ಮಾರ್ಚ್ ಎರಡನೇ ವಾರದಲ್ಲಿ ಲೋಕಸಭೆ ಚುನಾವಣೆ ದಿನಾಂಕ ಘೋಷಣೆಯಾಗಿ ಚುನಾವಣಾ ಮಾದರಿ ನೀತಿ ಸಂಹಿತೆ ಜಾರಿಗೆ ಬರುತ್ತೆ. ಆಗ ಬಜೆಟ್ ಸಹ ಕಂಪ್ಲೀಟ್ ಆಗಿರುತ್ತೆ. ಅವಾಗ ಆ್ಯಸ್ ಪರ್ ಈಗ ಸಿ ಎಮ್ ಎ ಹೇಳಿದ್ದಾರೆ, ಅಂದರೆ ಕೋಡ್ ಆಫ್ ಕಂಡಕ್ಟ್ಗಿಂತ ಮುಂಚೆ ನಾವು ಬಜೆಟನ್ನು ನಾವು ಘೋಷಣೆ ಮಾಡಬೇಕಾಗಿದೆ ಅಂತ. ಸರ್ಕಾರಿ ನೌಕರರಿಗೆ ನೀತಿ ಸಮಿತಿಯ ಚಿಂತೆ. ಲೋಕಸಭಾ ಚುನಾವಣೆ ಬಳಿಕ ಸಾಲು ಸಾಲು ಚುನಾವಣೆಗಳು ಎದುರಾಗಲಿವೆ. ಅದರಿಂದ ರಾಜ್ಯ ಸರ್ಕಾರಕ್ಕೆ ಸುಧಾಕರ್ ರಾವ್ ಅಧ್ಯಕ್ಷತೆಯ ಸೆವೆಂತ್ ಪೇ ಕಮಿಷನ್ ವರದಿಯನ್ನು ಪಡೆದು ಅನುಷ್ಠಾನಗೊಳಿಸಲು ಚುನಾವಣಾ ಮಾದರಿ ನೀತಿ ಸಮಿತಿ ಅಡ್ಡ ಬರಲಿದೆ. ಅದಕ್ಕಾಗಿ ಈಗಾಗಲೇ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಜನಪ್ರತಿನಿಧಿಗಳನ್ನು ಭೇಟಿ ಮಾಡಿ ವೇತನ ಆಯೋಗದ ವರದಿಯನ್ನು ಜಾರಿಗಾಗಿ ಮನವಿಗಳನ್ನು ಸಲ್ಲಿಕೆ ಮಾಡುತ್ತಿದ್ದಾರೆ. ಅಂದರೆ ಈ government employees seventh pay commission I think ಇದು ಜಾರಿ ಆಗಲಿಕ್ಕೆ ಅವರು ಏನೇನೆಲ್ಲ ಮಾಡಬೇಕು ಎಲ್ಲವನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಕರ್ನಾಟಕದಲ್ಲಿ ಈ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗಲೂ ಕೂಡ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗಲೂ ಅವರನ್ನು ಕನ್ಸಲ್ಟ್ ಮಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಇನ್ನು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ಸ್ ಅವರನ್ನು ಕೂಡ ಅವರು ಭೇಟಿಯಾಗಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರ ಬೇಡಿಕೆಯಂತೆ ಏಳನೇ ವೇತನ ಆಯೋಗ ರಚನೆ ಮಾಡಿದ್ದರು. ಈ ಕುರಿತು ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರ ಸರ್ಕಾರಿ ಆದೇಶ ಪ್ರಕಟ ಆಗಿತ್ತು. ಆವಾಗ ಮೂವರು ಸದಸ್ಯರ ಏಳನೇ ರಾಜ್ಯ ವೇತನ ಆಯೋಗವನ್ನು ರಚಿಸಲಾಗಿತ್ತು. ನೋಡಿ, ಮೂವರು ಸದಸ್ಯರ ಏಳನೇ ರಾಜ್ಯ ವೇತನವನ್ನು ಅವರು ರಚನೆ ಮಾಡಿದರು. ಸೊ ರಾಜ್ಯದಲ್ಲಿ ಮೇ ತಿಂಗಳಲ್ಲಿ ವಿಧಾನಸಭೆ ಚುನಾವಣೆ ಮುಗಿದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಆವಾಗ ಅವರು ರಚನೆ ಮಾಡಿದರು, ಬಟ್ ಅವಾಗ ಇನ್ನೂ ಕೂಡ ಅದು ಪರಿಪೂರ್ಣವಾಗಿ ಗ್ರ್ಯಾಂಟ್ ಆಗಿರಲಿಲ್ಲ ಅದು. ಅದಾದ ನಂತರದಲ್ಲಿ ಬಿ ಜೆ ಪಿ ಗೌರ್ಮೆಂಟ್ ಹೋಗುತ್ತೆ, ಕಾಂಗ್ರೆಸ್ ಸರ್ಕಾರ ಫಾರ್ಮ್ ಆಗುತ್ತೆ. ಇದಾದ ನಂತರದಲ್ಲಿ ಎರಡು ಎರಡು ಬಾರಿ ವೇತನ ಆಯೋಗದ ಅವಧಿ ವಿಸ್ತರಣೆ ಮಾಡಲಾಗಿದೆ. ಅಂದರೆ ಮಾಡ್ತೀವಿ ಮಾಡ್ತೀವಿ ಅಂತ ಅವ್ರು ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ ಅವರು. ಅಂದರೆ ಈ ಗೌರ್ಮೆಂಟ್ ಬಂದ ನಂತರದಲ್ಲಿ ಸರ್ಕಾರಿ ನೌಕರರ ಬೇಡಿಕೆಯಂತೆ ಸರ್ಕಾರ ಏಳನೇ ವೇತನ ಆಯೋಗದ ಶಿಫಾರಸು ಜಾರಿಗೊಳಿಸಬೇಕಾದರೆ ಸರ್ಕಾರಕ್ಕೆ ಆರ್ಥಿಕ ಹೊರೆಯು ಉಂಟಾಗಲಿದೆ. ಹಾಗಾಗಿ ಶಿಫಾರಸು ಜಾರಿಯಿಂದ ವೇತನ ಭತ್ಯೆ ಹೆಚ್ಚಳವಾಗಿದೆ. ಇದರಿಂದಾಗಿ ಸುಮಾರು ಹನ್ನೆರಡು ಸಾವಿರ ಕೋಟಿ ರು ಹೊರೆ ಎದುರಿಸಬೇಕಾಗ್ಬೋದು ಅಂತ ಈಗಾಗಲೇ ಎಕನಾಮಿಕ್ ಆಫೀಸರ್ಸು ಡಿಪಾರ್ಟ್ಮೆಂಟ್ಸು ಎಲ್ಲ I think ಈಗಾಗಲೇ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ ಅಂತ ಇದೆ. ಯಾಕಂದರೆ ಸಚಿವ ಸಂಪುಟ ಸಭೆಯಲ್ಲಿ ಯಾವುದೇ ಡಿಸ್ಕಷನ್ ಆಗಬೇಕು ಅಂದರೆ ಸೊ ಎಲ್ಲರನ್ನೂ ಕೂರಿಸ್ಕೊಂಡು ಒಂದು ಸಭೆಯನ್ನು ಮಾಡಿ ಸೊ ಫೈನಲ್ ಡಿಸಿಷನ್ಗೆ ಬರಬೇಕಾಗುತ್ತೆ. ಹಾಗಾಗಿ ಈ ಮುಂಚೆನೇ ಏನೆಲ್ಲ ಗೌರ್ಮೆಂಟ್ಗೆ ಹೊರೆ ಆಗುತ್ತೆ ಅನ್ನೋದ್ರ ಸಂಬಂಧ ಒಂದಷ್ಟು ಮಾಹಿತಿಯನ್ನು ಅವರು ಇಲ್ಲಿ ನೀಡಿರುವಂಥದ್ದು. ಹಾಗಾಗಿ ಸೊ ನಾಳೆ ಸಚಿವ ಸಂಪುಟದ ಸಭೆ ಇರೋದ್ರಿಂದ ಈ ಸೆವೆಂತ್ ಪೇ ಕಮಿಷನ್ ಬಗ್ಗೆ ಬಹುತೇಕ ಚರ್ಚೆ ಆಗ್ಬೋದು ಅಂತಕ್ಕಂಥ ಒಂದು ಮಾಹಿತಿ ಏನು ಬಂದಿತ್ತು ಅದೆಲ್ಲವನ್ನು ನಿಮಗೆ ಈ ವಿಡಿಯೋ ಮುಖಾಂತರವಾಗಿ ನೀಡಿದ್ದೀನಿ. ಸೊ ಧನ್ಯವಾದ ಇಷ್ಟು ಹೊತ್ತು ಈ ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ. Thank you so much.